ಎಲ್ರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್. ನಾನು Shashidhar Bhat. ಇವತ್ತು ಭಾನುವಾರ, ರಜೆ ದಿನ. ಆದರೆ ಈ ಕೊರೊನಾ ಹಾವಳಿಯಿಂದಾಗಿ ಲಾಕ್ಡೌನ್ ಇರುವ ಸಂದರ್ಭದಲ್ಲಿ ಭಾನುವಾರಕ್ಕೂ ಉಳಿದ ವಾರಕ್ಕೂ ಇರುವ ವ್ಯತ್ಯಾಸ ಇದೆಯಲ್ಲ, ಅದೇ ಅಳಿಸೋಗಿದೆ ಕಣ್ರಿ. ನೀವು ರಸ್ತೆಗಳು ಜನ ಇಲ್ಲದೆ ಜನರಹಿತವಾಗಿ ಹಾಗೆ ರೋಗಗ್ರಸ್ತವಾಗಿ ಮಲಗದಂತೆ ಕಾಣುತ್ತೆ. ಯಾರೋ ಕೆಲವರು ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ, ಅಂಗಡಿ ಮುಂಗಟ್ಟುಗಳ ಬಾಗಿಲನ್ನು ಹಾಕಲಾಗಿದೆ. ಎಲ್ಲೆಡೆ ಒಂದು ರೀತಿಯ ಸ್ಮಶಾನ ಮೌನ ಕಾಣ್ತಾ ಇದೆ. ನಿಜ, ಇದೊಂದು ರೀತಿಯ ಸ್ಮಶಾನ ಮೌನವೇ. ಯಾಕೆಂದರೆ ಸಾವು ಸತತವಾಗಿ ಬಾಗಿಲು ತಟ್ತಾ ಇದೆ. ನಮಗೆ ಗೊತ್ತಿರುವವರು, ಆಪ್ತೇಷ್ಟರು ಒಬ್ಬರಲ್ಲ ಒಬ್ಬರು ನಮ್ಮನ್ನು ಬಿಟ್ಟು ಅಗಲಿ ಹೋಗ್ತಾ ಇದ್ದಾರೆ, ಆ ಸುದ್ದಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನನಗನ್ನಿಸುವಾಗೆ ನಾವು ಈ ಸಮಾಜಕ್ಕೆ ತಿರುಗಿ ಕೊಡುವ ಸಮಯ ಬಂದಿದೆ ಅಂತ. ನಾವು ಏನು ಪಡೆದುಕೊಂಡಿದ್ದೇವೆಯೋ ಅದನ್ನು ತಿರುಗಿ ಕೊಡುವಂಥದ್ದು. ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಇನ್ನೊಂದರಲ್ಲಿ ಯಾರು ನೋವಿನಲ್ಲಿದ್ದಾರೆ ಅವರಿಗೆ ಸಾಂತ್ವನ ಹೇಳುವುದು, ನಮ್ಮ ಕೈಲಾದ ಸಹಾಯ ಮಾಡುವಂಥದ್ದು. ಈಗ ಎರಡು ರೀತಿ ಇದೆ. ಒಂದು, ಯಾರು ರೋಗಗ್ರಸ್ತರಾಗಿದ್ದಾರೆ, ಯಾರಿಗೆ ಕೊರೋನಾ ತಾಗಿದೆ, ಅವರು ಗುಣಮುಖರಾಗಿ ಬರುವಂತೆ ಯತ್ನ ಮಾಡುವಂಥದ್ದು, ಅದು ಮೊದಲ ಕೆಲಸ. ಅದು ಆಮ್ಲಜನಕದ ಸಿಲಿಂಡರ್ಗಳನ್ನು ಸಾಧ್ಯ ಆದರೆ ಒದಗಿಸುವಂಥದ್ದು, ಬೆಡ್ ಕೊಡಿಸೋಕೆ ಸಾಧ್ಯ ಆದರೆ ಬೆಡ್ ಕೊಡಿಸುವಂಥದ್ದು, ನಮ್ಮ ಕೈಯಲ್ಲಿ ಅಲ್ಪ ಸ್ವಲ್ಪ ಹಣ ಕೊಡೋದಕ್ಕೆ ಸಾಧ್ಯ ಆದರೆ ಕೊಟ್ಟು ಸಹಾಯ ಮಾಡೋದು. ಯಾರು ಸಾವಿನ ದವಡೆಯಲ್ಲಿ ಸಿಲುಕಿಕೊಂಡಿದ್ದಾರೆ ಅವರನ್ನು ಉಳಿಸುವ ಯತ್ನ ಮಾಡುವುದು ಒಂದು ಭಾಗ. ಒಂದೊಮ್ಮೆ ಉಳಿಸುವುದಕ್ಕೆ ಸಾಧ್ಯ ಆಗದಿದ್ದರೆ ಅಟ್ಲೀಸ್ಟ್ ಗೌರವಯುತವಾಗಿ ಅವರ ಪಾರ್ಥಿವ ಶರೀರ ಏನಿದೆ ಅದರ ಅಂತ್ಯಕ್ರಿಯೆ ನಡೆಸಬೇಕಾದ್ದು. UP ಬಿಹಾರದಲ್ಲಿ ಗೊತ್ತಿರ್ಬೋದು ನೀವು, ಗಂಗಾ ನದಿಯಲ್ಲಿ ಹೆಣಗಳು ಹೇಗೆ ತೇಲಿ ಹೋಗ್ತಾ ಇವೆ ಅಂತ ಆ ವರದಿಗಳನ್ನು ನೀವು ನೋಡ್ತಾ ಇರ್ಬೋದು. ಇವತ್ತೊಂದು ವರದಿಯನ್ನು ನೋಡ್ತಾ ಇದ್ದೆ ನಾನು. ಗಂಗಾ ನದಿ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಹೆಣಗಳನ್ನು ಹೊತ್ತೊಯ್ತಾ ಇದೆ ಅಂತ. ವಾರಣಾಸಿಯ ಒಂದು ಘಾಟ್ನಲ್ಲಿ ಒಂದು ದಿನಕ್ಕೆ ಸುಮಾರು 1500 ಹೆಣಗಳನ್ನು ಸುಡಲಾಗ್ತಾ ಇದೆಯಂತೆ. ಆದರೆ ಈ ಎಲ್ಲ ಅಂಕಿಅಂಶಗಳನ್ನು ಯೋಗಿ ಸರ್ಕಾರ ಮುಚ್ಚಿ ಹಾಕ್ತಾ ಇದೆ. ಯೋಗಿ ಸರ್ಕಾರ ಸುಳ್ಳು ಹೇಳ್ತಾ ಇದೆ. ಯೋಗಿ ಸುಳ್ಳು ಹೇಳ್ತಿದ್ದಾರೆ. ಯೋಗಿ ಆದಿತ್ಯನಾಥ್ ಆತ ಯಾವ ರೀತಿಯ ಸುಳ್ಳು ಹೇಳ್ತಿದ್ದಾರೆ ಅಂತ ನಿನ್ನೆ ನಾನು ನೋಡ್ತಾ ಇದ್ದೆ. ಪ್ರಾಯಶಃ ಇಂಡಿಯಾದ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ. ಅಲ್ಲಿ ನೀವು ಅಂಕಿಅಂಶಗಳನ್ನು ನೋಡಿದರೆ ಕೊರೋನಾ ತಾಗೇ ಬಂದೇ ಇಲ್ಲ ಅನ್ನೋ ರೀತಿಯ ಅಂಕಿಅಂಶಗಳನ್ನು ನೀಡಲಾಗ್ತಾ ಇದೆ. ಯಾರು ಆಮ್ಲಜನಕ ಇಲ್ಲ ಅಂತಾರೆ, ಇನ್ನೊಂದು ಅಂತಾರೆ, ಅವ್ರ ಮೇಲೆ ಹಲ್ಲೆ ನಡೆಸುವಂಥದ್ದು, ಕೇಸ್ ಹಾಕೋದು, ಇಂಥ ದುಷ್ಟ ಕೆಲಸ ನಡೀತಾ ಇದೆ. ನೀವು ಇನ್ನೊಂದು ರೀತಿಯ ಗಮನಿಸ್ತಾ ಹೋಗಿ, ಇಂಡಿಯಾದಲ್ಲಿ ಹಲವು ನದಿಗಳಿವೆ. ನೀವು ಉತ್ತರದಿಂದ ಬಂದರೆ ಪಂಜಾಬ್ನಲ್ಲಿ, ಹಾಗೆ ನೋಡಿದರೆ ಪಂಜಾಬ್ನಲ್ಲಿ ಅಂಕಿಅಂಶಗಳ ಪ್ರಕಾರ ಉತ್ತರ ಪ್ರದೇಶಕ್ಕಿಂತ ಹೆಚ್ಚು ಕೇಸ್ಗಳು ವರದಿ ಆಗ್ತವೆ, ಹೆಚ್ಚು ಸಾವು ನೋವಾಗ್ತಾ ಇದೆ. ಆದರೆ ಪಂಜಾಬ್ನಲ್ಲಿ ಯಾವುದೇ ನದಿಯಲ್ಲಿ ಹೆಣ ತೇಲಿ ಹೋಗ್ತಾ ಇಲ್ಲ. ಇದನ್ನು ಗಮನಿಸಬೇಕು. ನಮಗೆ ಇದು ಕಾಣ್ತಾ ಇರುವುದು ಗಂಗೆಯಲ್ಲಿ, ಅದು ಎಸ್ಪೆಷಲಿ ಬಿಹಾರ್ ಮತ್ತು UPಯಲ್ಲಿ ಹರಿಯುವ ನದಿಗಳೇನಿವೆ ಆ ನದಿಗಳಲ್ಲಿ ಮಾತ್ರ ಹೆಣಗಳು ಸಿಗ್ತಾ ಇವೆ. ದಕ್ಷಿಣ ಭಾರತಕ್ಕೆ ಬಂದರೆ ಯಾವುದೇ ನದಿ ಅಲ್ಲ, ಅದು ಕಾವೇರಿ ಇರಲಿ, ಗೋದಾವರಿ ಇರಲಿ, ಈವನ್ ಬ್ರಹ್ಮಪುತ್ರದಲ್ಲೂ ಕೂಡ ಉತ್ತರ ಭಾರತ ನದಿಯಲ್ಲಿ ಹೆಣಗಳು ಕಾಣ್ತಾ ಇಲ್ಲ, ಕೇವಲ ಗಂಗೆಯಲ್ಲಿ ಕಾಣ್ತಾ ಇದೆ. ಇದು ಬಹಳ ಗಂಭೀರವಾಗಿ ನಾವು ತಿಳ್ಕೋಬೇಕಾಗಿದೆ. ಯಾಕೆಂದರೆ ಯೋಗಿ ಆದಿತ್ಯನಾಥ್ ಮುಂದಿನ ಪ್ರಧಾನಮಂತ್ರಿ ಅನ್ನೋ ರೀತಿ BJP ಬಿಂಬಿಸ್ತಾ ಇದೆ. ಯೋಗಿ ಆದಿತ್ಯನಾಥ್ ಒಬ್ಬ ಅಪಾಯಕಾರಿಯಾದ ಮನುಷ್ಯ, is too dangerous. ಈ ದೇಶ ಯೋಗಿ ಅಂತವರು ಪ್ರಧಾನಿ ಆದರೆ ದೇಶ ಉಳಿಯೋದೇ ಇಲ್ಲ, ದೇಶ ನಾಶ ಆಗಿ ಹೋಗುತ್ತೆ, ಮನುಷ್ಯ ಕುಲ ನಾಶ ಆಗಿಬಿಡುತ್ತೆ. ಅಂಥ ಅಪಾಯಕಾರಿಯಾದ ಮನುಷ್ಯ ಯೋಗಿ ಆದಿತ್ಯನಾಥ್. ಅವರ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಸೊ ಗಂಗಾ ನದಿಯಲ್ಲಿ ಹೆಣ ಬೀಳ್ತಾ ಇದೆ, ಏನು ಸರ್ಕಾರನೇ ಎಳೆದಾಗ್ತಿದೆಯೋ ಏನು ಮಾಡ್ತಿದೆಯೋ ಗೊತ್ತಿಲ್ಲ ನಮಗೆ. That is ಒಂದು ಚಿತ್ರಣ ಈ UP ಮತ್ತು ಬಿಹಾರದ್ದು. ಅದ್ರ ಬಗ್ಗೆ ನಾನು ಇವತ್ತು ಮಾತನಾಡಲಿಲ್ಲ. ನಾನು ಬಹಳ ಮುಖ್ಯವಾಗಿ ನನಗೆ ಮಾತನಾಡಬೇಕು ಅನಿಸುತ್ತು. ನಾನು ಹೇಳಿದೆ ನಮ್ಮೆಲ್ಲರ ಜವಾಬ್ದಾರಿ ಬಗ್ಗೆ. ಸಮಾಜ ನಮಗೆ ಏನು ಕೊಟ್ಟಿದೆಯೋ ಅದನ್ನು ನಾವು ವಾಪಸ್ ಕೊಡಬೇಕಾಗಿದೆ ಇವತ್ತು, ಆ ಅನಿವಾರ್ಯತೆ ಅದನ್ನು ಮಾಡ್ತಾ ಇದ್ದೀವಿ. ಹಾಗಿದ್ರೆ ಸಮಾಜದಿಂದ ಅತಿ ಹೆಚ್ಚು ಪಡೆದುಕೊಂಡವರು ಯಾರು? ಮೊದಲ ಕ್ಯಾಟಗರಿಲಿ ರಾಜಕಾರಣಿಗಳು ಬರ್ತಾರೆ, ಶಾಸಕರು, ಸಚಿವರು, ಮಂತ್ರಿಗಳು ಬರ್ತಾರೆ. ಅವರು ಸಮಾಜಕ್ಕೆ ಏನು ತಿರುಗಿ ಕೊಟ್ಟರು, ಕೊಡ್ತಿದ್ದಾರೆ, ಅದನ್ನು ನೋಡೋಣ ಮೊದಲು. ಸೊ ಕಾಂಗ್ರೆಸ್ ಶಾಸಕರು ಮಾತ್ರ 100 ಕೋಟಿ ಕೊಡ್ತಾರೆ, ಅದು ಅವ್ರ ದುಡ್ಡಲ್ಲ, ಅದು ಶಾಸಕರಿಗೆ ಬರುವ ಅನುದಾನ ನಿಧಿಯಲ್ಲಿ ಕೊಡ್ತೀವಿ. ಅದು ಬಿಟ್ಟು ವೈಯಕ್ತಿಕವಾಗಿ ಸಮಾಜದಿಂದ ಎಲ್ಲವನ್ನ ಪಡೆದುಕೊಂಡು ಸಮಾಜವನ್ನು ಶೋಷಣೆ ಮಾಡಿದಂಥ ರಾಜಕಾರಣಿಗಳು ತಿರುಗಿ ಏನನ್ನೂ ಕೊಡುತ್ತಿಲ್ಲ, ಆದಷ್ಟು ಕಬಳಿಸ್ತಾ ಇದ್ದಾರೆ. ನುಂಗುವುದು ಕೆಲಸ, ಇವು ನುಂಗಣ್ಣಗಳು. ಆದ್ದರಿಂದ ಶಾಸಕರು ತಮ್ಮ ಜವಾಬ್ದಾರಿ, ಎಸ್ಪೆಷಲಿ ರಾಜಕಾರಣಿಗಳು, ಅವರು ನಿರ್ವಹಿಸ್ತಾ ಇಲ್ಲ. ಸೆಕೆಂಡ್, ಬಿಸ್ನೆಸ್ ಮ್ಯಾನ್. ಬಿಸ್ನೆಸ್ ಮೇಲೆ ಕೆಲವರು ಮಾಡ್ತಾ ಇದ್ದಾರೆ, ಗಂಭೀರವಾಗಿ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಆಮ್ಲಜನಕ ಒದಗಿಸುವಂಥದ್ದು ಇನ್ನೊಂದು ಮಾಡ್ತಾರೆ. ಆದರೆ ಮಧ್ಯಮ ಇದರಲ್ಲಿ ಬಿಸ್ನೆಸ್ ಮ್ಯಾನ್ಗಳು ಎಷ್ಟರ ಮಟ್ಟಿಗೆ ಮಾಡ್ತಾರೆ, ಅಂಕಿಅಂಶಗಳು ಸಿಗ್ತಾ ಇಲ್ಲ ನಮಗೆ. ಹಾಗೆಯೇ ಕೆಲವರು ವೈಯಕ್ತಿಕವಾಗಿ ಸಣ್ಣ ಉದ್ಯಮಗಳಿರ್ಬೋದು, ಅವರು ಏನು ಮಾಡ್ತಾರೆ ಅನ್ನೋ ಅಂಕಿಅಂಶಗಳು ದೊರಕ್ತಾ ಇಲ್ಲ. ಆದರೆ ಅವರು ತಿರುಗಿ ಕೊಡಬೇಕಾಗಿದೆ. ನಾನು ರಾಜಕಾರಣಿಗಳ ಬಗ್ಗೆ, ಬಿಸ್ನೆಸ್ ಮ್ಯಾನ್ ಹೇಳಿದೆ. ಇನ್ನು ಸೆಲೆಬ್ರಿಟಿಗಳ ಬಗ್ಗೆ ಬರೋಣ. ಸಿನಿಮಾ ನಟರು, ಕ್ರಿಕೆಟ್ ಆಟ ಕ್ರೀಡಾಪಟುಗಳು, ಎಸ್ಪೆಷಲಿ ಕ್ರಿಕೆಟ್ ಆಟಗಾರರು. ಕ್ರಿಕೆಟ್ ಆಟಗಾರರು ಮತ್ತು ಸಿನಿಮಾ ನಟರುಗಳನ್ನು ಈ ದೇಶದ ಜನ ಪೂಜಿಸ್ತಾರೆ, ಗೌರವಿಸ್ತಾರೆ. ಅವರ ಅಭಿಮಾನಿ ಸಂಘಗಳಿವೆ. ನಾನು ಕರ್ನಾಟಕಕ್ಕೆ ಬರ್ತೀನಿ. ರಾಷ್ಟ್ರಮಟ್ಟದಲ್ಲಿ ಕೆಲವು ಚಿತ್ರನಟರುಗಳು ಅತ್ಯದ್ಭುತವಾದ ಕೆಲಸವನ್ನು ಮಾಡ್ತಿದ್ದಾರೆ. ಅವರು ತಮ್ಮ ಹೆಸರಿನ ಸಂಸ್ಥೆಗಳನ್ನು ಮಾಡಿದ್ದಾರೆ. ಆ ಸಂಸ್ಥೆಗಳ ಮೂಲಕ ಅವರು ಎಲ್ಲೆಡೆಗೆ ಆಮ್ಲಜನಕ ಒದಗಿಸುವ ಕೆಲಸವನ್ನು, ಬೆಡ್ಗಳ ಒದಗಿಸುವ ಕೆಲಸವನ್ನು ಮಾಡ್ತಾರೆ. ಆದರೆ ಕನ್ನಡಕ್ಕೆ ಬಂದರೆ ಕನ್ನಡದ ಈ ಮಹಾನ್ ನಟರುಗಳ ಅಭಿಮಾನಿ ಸಂಘಗಳು ಏನು ಮಾಡ್ತಿವೆ? ರಾಜ್ಕುಮಾರ್ ಅಭಿಮಾನಿ ಸಂಘ ಇರ್ಬೋದು, ಶಿವರಾಜ್ ಕುಮಾರ್ ಅಭಿಮಾನಿ ಸಂಘ ಇರ್ಬೋದು, ದರ್ಶನ್ ಅಭಿಮಾನಿಗಳ ಸಂಘ ಇರ್ಬೋದು, ಯಶ್ ಅಭಿಮಾನಿಗಳ ಸಂಘ ಇರ್ಬೋದು. ಎಲ್ಲಿ ಹೋದರು ಇವರು? ಇವರಿಗೆ ಸಮಾಜಕ್ಕೆ ತಿರುಗಿ ಕೊಡಬೇಕು, ಸಮಾಜದಿಂದ ನಾವು ಪಡೆದುಕೊಂಡಿದ್ದೀವಿ ಅಂತ ಕನಿಷ್ಠ ನೈತಿಕ ಪ್ರಜ್ಞೆ ಇಲ್ವಾ? ಇವರು ನಟರಾಗಿದ್ದು ಕರ್ನಾಟಕದ ಜನರಿಂದ, ಇವರು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿರುವುದು ಕರ್ನಾಟಕದ ಕನ್ನಡ ಜನರಿಂದ, ಅವರ ಪ್ರೀತಿಯಿಂದ, ಅವರ ಅಭಿಮಾನದಿಂದ. ಈ ಸಂದರ್ಭದಲ್ಲಿ ಯಾರೋ ಹಿಂದಿ ನಟರು ಮಾಡಿದಾಗ ಇವ್ರಿಗೆ ಯಾಕೆ ಮಾಡೋಕ್ಕಾಗಲ್ಲ? ಆಮ್ಲಜನಕ ಒದಗಿಸುವ ಕೆಲಸವನ್ನು, ಬೆಡ್ಗಳನ್ನು ಒದಗಿಸುವ ಕೆಲಸವನ್ನು ಮಾಡ್ಬೋದಾಗಿತ್ತಲ್ವ ಈ ಅಭಿಮಾನಿ ಸಂಘಗಳು ಇವರು? ಇದು ಯಾವ ಮಾಡ್ತಾ ಇರುವ ವರದಿಗಳು ನಾನು ಗಮನಿಸಿಲ್ಲ. ಇದು ಅಪರಾಧ ಅಂತ ಹೇಳ್ತೀನಿ. ನೀವು ಕನ್ನಡದ ಜನರಿಂದ ಬೆಳೆದಿದ್ದೀರಿ. ಯಶ್ ಅವರೇ, ದರ್ಶನ್ ಅವರೇ, ನಿಮ್ಮ ಬಗ್ಗೆ ಅಪಾರ ಗೌರವ ಪ್ರೀತಿ ಇಟ್ಕೊಂಡು ಹೇಳ್ತೀನಿ, ನೀವು ನಿಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗಿತ್ತು. ಅವರು ಜವಾಬ್ದಾರಿಯನ್ನು ನಿರ್ವಹಿಸುವುದಕ್ಕೆ ಎರಡು ಮೂರು ರೀತಿ ಇದೆ ನಾನು ಹೇಳ್ತಾ ಹೋದರೆ. ಒಂದು, ನೀವು ವೈಯಕ್ತಿಕವಾಗಿ ಮಾಡಬೇಕಾದ ಕೆಲಸ, ನಿಮ್ಮ ಅಭಿಮಾನಿ ಸಂಘಗಳೇನಿವೆ, ಅಭಿಮಾನಿಗಳ ಸಂಘದ ಮೂಲಕ ನೀವು ಜನಸೇವೆಯನ್ನು ಮಾಡ್ಬೋದಾಗಿತ್ತು. ಯಾಕೆಂದರೆ ಈ ಸಮಾಜದಲ್ಲಿ ನಿಮ್ಗೆ ಗೌರವ ಇದೆ. ನಿಮ್ಮ ಅಭಿಮಾನಿಗಳ ಸಂಘದ ಮೂಲಕ ಬೆಡ್ ಒದಗಿಸುವ ಕೆಲಸವನ್ನು ಮಾಡ್ಬೋದಾಗಿತ್ತು ಅಲ್ವಾ? ಆಕ್ಸಿಜನ್ ಒದಗಿಸುವ ಕೆಲಸವನ್ನು ಮಾಡ್ಬೋದಾಗಿತ್ತು. ಅಲ್ಪ ಸ್ವಲ್ಪ ಯಾರು ಕಷ್ಟದಲ್ಲಿದ್ದಾರೋ ಅವರಿಗೆ ದುಡ್ಡು ಕೊಡಬೇಕಾಗಿ, ಸಮಾಜದಿಂದ ಪಡೆದುಕೊಂಡಿದ್ದನ್ನು ಸಮಾಜಕ್ಕೆ ತಿರುಗಿ ಕೊಡಬೇಕಾದ ಪ್ರತಿಯೊಬ್ಬನ ಕರ್ತವ್ಯ. ಆ ಕೆಲಸವನ್ನು ಮಾಡ್ಬೋದಾಗಿತ್ತು. ಆದರೆ ಅಭಿಮಾನಿ ಸಂಘಗಳಿಗೆ ಎಲ್ಲೂ ಕಾಣಲ್ಲ.
ಅಭಿಮಾನಿ ಸಂಘಗಳಿಗೆ ಕೂಗಾಡ್ತಾ ಇದ್ದಿದ್ದು ಯಾವಾಗ? ಯಾವುದೋ ದರ್ಶನ್ಗೆ ಇನ್ನೊಬ್ಬರಿಗೆ ಜಗಳ ಆದರೆ ಬೀದಿಗೆ ಬರೋದು, ಆವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ನೊಬ್ಬರನ್ನು ಉಗಿಯೋದು, ಡಬ್ಬಿಂಗ್ ಆಗುತ್ತೆ ಅನ್ನೋ ಕಾಲದಲ್ಲಿ ಶಿವರಾಜಕುಮಾರ್ ಅಭಿಮಾನಿಗಳ ಸಂಘ ಬಂದು ಗಲಾಟೆ ಮಾಡಿದರು. ಇಂಥದ್ದೆಲ್ಲ ಸಮಾಜ ಸೇವೆ ಮಾಡಬೇಕು ಅಂತ ಅನಿಸಲ್ವ ನಿಮಗೆ? ಅಟ್ಲೀಸ್ಟ್ ನಿಮ್ಮ ಕರ್ತವ್ಯನ ಒಬ್ಬ ನಾಗರಿಕನಾಗಿ ಮಾಡಬೇಕು ಅಂತ ಅನಿಸಲ್ವಾ? ಯೋಚನೆ ಮಾಡಿ. ಅದನ್ನು ಯಾವುದೂ ಈ ಅಭಿಮಾನಿಗಳ ಸಂಘಗಳು ಮಾಡ್ತಾ ಇಲ್ಲ. ಇಂಥ ಕೆಲಸವನ್ನು ಮಾಡ್ಬೋದಾಗಿತ್ತು. ಇನ್ನೊಂದು, ಕೊರೋನಾ ವಿರುದ್ಧ ಜಾಗೃತಿ ಮೂಡಿಸುವ ಕೆಲಸವನ್ನು ಈ ಚಿತ್ರನಟರು ಮಾಡ್ಬೋದಾಗಿತ್ತು. ಯಾಕೆಂದರೆ ಅವರ ಮಾತಿಗೆ ಗೌರವ ಇದೆ. ಕೊರೋನಾ ಅಂಬಾಸಡರ್ ಅನ್ನುವ ರೀತಿಯಲ್ಲಿ ಸರ್ಕಾರ ಅಟ್ಲೀಸ್ಟ್ ಅವ್ರು ಕರೆಸಿ ಅವರಿಂದ ಹೇಳಿಕೆಯನ್ನು ಕೊಡಿಸಿ, ಹೇಗೆ ನೀವು ಸ್ಯಾನಿಟೈಸರ್ ಬಳಸಿ ಅನ್ನೋದಾಗಲಿ, ಮುಖಕ್ಕೆ ನೀವು ಗ್ಲೌಸ್ ಇದನ್ನು ಕೈಗೆ ಗ್ಲೌಸ್ಗಳನ್ನ ಹಾಕ್ಕೊಳ್ಳಿ, ಮುಖಕ್ಕೆ ಮಾಸ್ಕ್ಗಳನ್ನು ಹಾಕ್ಕೊಳ್ಳಿ, ಹಾಗೆ ಹೋಗಬೇಡಿ ಅಂತ ಜನರನ್ನು ಎಚ್ಚರಗೊಳಿಸುವ ಕೆಲಸವನ್ನು ಈ ಚಿತ್ರನಟರು ಮಾಡ್ಬೋದಾಗಿತ್ತು. ಸರ್ಕಾರನೂ ಪಡ್ಬೋದು. ವೈಯಕ್ತಿಕವಾಗಿ ಅವರು ಹೇಳಿದರೆ, ಅವ್ರು ಮಾಡಿದರೆ ಎಷ್ಟು ವಾಹಿನಿಗಳು ಮಾಧ್ಯಮಗಳು ಪ್ರಕಟ ಮಾಡ್ತಾಯಿದ್ದು ಕಂಟಿನ್ಯೂಯಸ್ ಆಗಿ ವಾಹಿನಿಗಳಿಗೆ ಫೋನ್ ಮಾಡಿಬಿಟ್ಟು ಅವರು ನೋಡಿ ನಾನು ಹೀಗೆ ಜನರಿಗೆ ಮನವಿ ಮಾಡ್ಕೋತೀನಿ ನೀವು ಹಾಕಿ ಅಂದರೆ ಎಲ್ಲ ವಾಹಿನಿಗಳು ಹಾಕ್ತಿದ್ರು. ಸಾಮಾಜಿಕ ಜವಾಬ್ದಾರಿ ಇಲ್ಲದೇ ಇದ್ದರೆ ಕನಿಷ್ಠ ಹಣ ಕೊಡೋಕ್ಕಾಗಿಲ್ಲ ಅಂದರೆ ಜನಜಾಗೃತಿ ಕೆಲಸವನ್ನು ಮಾಡ್ಬೋದು ಅಲ್ವಾ? ನಿಮಗೆ ಸಾವಿರಾರು ಜನ ಅಭಿಮಾನಿಗಳಿದ್ದಾರೆ, ಲಕ್ಷಾಂತರ ಅಭಿಮಾನಿಗಳನ್ನ ಇಟ್ಕೊಂಡಿದ್ದೀರಿ, ಅಭಿಮಾನಿ ಸಂಘಗಳಿವೆ. ನಿಮ್ಮ ನಟರ ಬಗ್ಗೆ ಮಾತನಾಡೋಕೆ ಹೋದರೆ ಅವ್ರ ಮೇಲೆ ಹಲ್ಲೆ ಮಾಡುವವರೆಗೆ ಈ ಅಭಿಮಾನಿ ಸಂಘಗಳು ಹೋಗ್ತವೆ, ಕಲ್ಲು ಹೊಡೆಯುವವರೆಗೆ ಅಭಿಮಾನಿ ಸಂಘಗಳು ಹೋಗ್ತವೆ. ಇವರ ಬಗ್ಗೆ ಏನೂ ಮಾತನಾಡೋ ಹಾಗಿಲ್ಲ, ಅಂಥ ವಾತಾವರಣ ಇದೆ. ಅಂಥ ಅಭಿಮಾನಿಗಳ ಸಂಘಗಳು ಈಗೇನು ಮಾಡ್ತಿವೆ ನನಗೆ ಕಾಣ್ತಾ ಇಲ್ಲ. ಹಾಗೆಯೇ ಕ್ರಿಕೆಟ್ ಪಟುಗಳು ಕರ್ನಾಟಕದಲ್ಲಿ ತೆಗೆದುಕೊಳ್ಳಿ, ರಾಷ್ಟ್ರ ಮಟ್ಟದಲ್ಲಿ ಆಡಿದ ಹಲವಾರು ಕ್ರಿಕೆಟ್ ಆಟಗಾರರಿದ್ದಾರೆ. IPL ಬಂದ ಮೇಲೆ ಹಲವಾರು ನಟರುಗಳು ಕೋಟ್ಯಾಧೀಶ್ವರರಾಗಿದ್ದಾರೆ. ಏನು ಮಾಡ್ತಿದ್ದೀರಿ ನೀವು? ನಿಮಗೆ ಇಂಥ ಸ್ಟಾರ್ ಪಟ್ಟ ಬಂದಿದ್ದು ಕನ್ನಡದ ಜನ ನೋಡೋದಕ್ಕಲ್ವಾ? ಕನ್ನಡದ ಜನ ನಿಮಗೆ ಬೆಂಬಲಿಸಿದ್ದಕ್ಕಲ್ವಾ? ದುಡ್ಡು ಗಂಟು ಕಟ್ಕೊಂಡು ಏನು ಮಾಡ್ತೀರಿ? ಹೋಗ್ಬೇಕಾದ್ರೆ ತಗೊಂಡು ಹೋಗ್ತೀರಾ? ಎಲ್ಲವನ್ನ ಬಿಟ್ಟು ಒಂದಿನ ಹೋಗ್ಬೇಕಲ್ವಾ? ನಾಲ್ಕು ಜನ ನಿಮ್ಮನ್ನು ಹೊತ್ಕೊಂಡು ಹೋಗ್ತಾರಲ್ವಾ? ನಿಮ್ಮನ್ನು ತಗೊಂಡು ನೆಲದೊಳಗೆ ಹೂಳುತ್ತಾರೋ ಅಥವಾ ಬೆಂಕಿ ಹತ್ತಾರೋ ಮಾಡ್ತಾರಲ್ಲ, ಆವಾಗ ನೀವು ಏನು ಸಂಗ್ರಹಿಸಿದಂಥ ಈ ದುಡ್ಡು ಆಸ್ತಿ ಬರುತ್ತಾ ಸ್ವಾಮಿ? ಬರಲ್ಲ ಅಲ್ವಾ? ಬರಬೇಕಾದ್ರೆ ಹೇಗೆ ಒಬ್ಬಂಟಿಯಾಗಿ ಬರ್ತೀವಿ, ಹೋಗಬೇಕಾದ್ರೆ ಹಾಗೆ ಒಬ್ಬಂಟಿಯಾಗಿ ಹೋಗೋದಲ್ವ? ಅದರಂತೆ ಮಾಡಿಟ್ಟ ಆಸ್ತಿಗಳು ಎಷ್ಟು ಕಾಲ ಇರುತ್ತೆ ಸ್ವಾಮಿ? ನೀವು ತುಂಬ ಆಸ್ತಿಯನ್ನು ಮಾಡಿಟ್ಟರೆ ನಿಮ್ಮ ಮಕ್ಕಳು ಅದನ್ನ ಮುಗಿಸಿ ಹಾಳು ಮಾಡಿ ಮುಗಿಸ್ಬಿಡ್ತಾರೆ. ಭಾಳಷ್ಟು ಜನ ಶ್ರೀಮಂತರ ಮಕ್ಕಳನ್ನು ನಾನು ನೋಡಿದ್ದೇನೆ.
ಅವರು ಅಪ್ಪ ಮಾಡಿಟ್ಟಿದ್ದನ್ನು ಹಾಳು ಮಾಡೋದಕ್ಕೆ ಇರ್ತಾರೆ. ಆದರೆ ಪ್ರತಿಯೊಬ್ಬರಿಗೊಂದು ವಿಚಿತ್ರ ಭ್ರಮೆ ಇರುತ್ತೆ, ನನ್ನ ಮಕ್ಕಳಿಗಾಗಿ ನಾನು ಇದನ್ನು ಮಾಡಿಟ್ಟು ಹೋಗಬೇಕು, ಒಂದೊಂದು ಮಗನಿಗೆ ಒಂದೊಂದು ಮನೆ, ಅವ್ರು ಕಷ್ಟಪಡಬಾರದು, ತಂದೆಯಾಗಿಯೋ ತಾಯಿಯಾಗಿಯೋ ಇಂಥ ಆಸೆ ಇರೋ ಸಹಜ. ಆದರೆ ಸುಳ್ಳು. ಈ ಬದುಕಿನಲ್ಲಿ ಯಾರು ಮಾಡಿಟ್ಟರು ಅವ್ರು ಒಳ್ಳೆಯ, ಅಟ್ಲೀಸ್ಟ್ ಒಳ್ಳೆಯ ಗುಣವನ್ನು ಮಕ್ಕಳಿಗೆ ಕಳಿಸಿದ್ರೆ ಸಾಕು, ಆಸ್ತಿ ಅಲ್ಲ. ಪ್ರತಿಯೊಬ್ಬ ಮಗು ಕೂಡ ತಾನು ದುಡಿಯುವ ಒಂದು ಮಹತ್ವವನ್ನು ಅರ್ಥಕೋಬೇಕು, ದುಡಿಬೇಕು ಅಲ್ವ. ಆದ್ದರಿಂದ ಮಾಡಿಟ್ಟು ಹೋಗುವುದರಲ್ಲಿ ಕೂಡುದು ಅಂತ ಹೇಳುವವನು ನಾನು. ಮಕ್ಕಳಿಗಾಗಿ ಮೊಮ್ಮಕ್ಕಳಿಗಾಗಿ ಮಾಡಿಟ್ಟಿರುವುದೇ ಇದೆ, ಅದು ಮನುಷ್ಯ ವಿರೋಧಿಯಾದ್ದು. ಕೂಡಿಡುವುದೇ ಮನುಷ್ಯ ವಿರೋಧಿಯಾದ್ದು. ಆದರೆ ಈ ಕ್ರಿಕೆಟ್ ಆಟಗಾರರು ಮತ್ತು ಈ ನಮ್ಮ ಚಿತ್ರನಟರೇನಿದ್ದಾರೆ ಅವರು ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇಲ್ಲ ಅನ್ನೋದು ನನಗೆ ಯಾವುದೇ ಅನುಮಾನ ಇಲ್ಲ. ದುಃಖ ನೋವಿನಿಂದ ಹೇಳ್ತೀನಿ. ಕೆಲವು ನಟರುಗಳು ಮಾಡ್ತಿದ್ದಾರೆ, ಅವ್ರ ಬಗ್ಗೆ ನಾನು ವಿವರಗಳನ್ನು ಕೊಡೋದಕ್ಕೆ ಸಮಯ ಇಲ್ಲ. ಆದರೆ ಕನ್ನಡದ ನಮ್ಮ ಕ್ರಿಕೆಟ್ ಪಟುಗಳು, ಕನ್ನಡದ ನಮ್ಮ ಚಿತ್ರನಟರುಗಳು, ಸೆಲೆಬ್ರಿಟಿಗಳು, ಸೆಲೆಬ್ರಿಟಿ ಪತ್ರಕರ್ತರು, ತುಂಬ ಖಾಸಗಿ ಮಾಡಿಕೊಂಡವರು, ಅವರೆಲ್ಲ ತಾವು ಮಾಡಿದ ಹಣದಲ್ಲಿ ಒಂದು ಭಾಗವನ್ನಾದ್ರೂ ಕೂಡ ಈ ಸಂದರ್ಭದಲ್ಲಿ ವೆಚ್ಚ ಮಾಡಬೇಕಾಗಿತ್ತು, ಮಾಡಬೇಕು. ಅದು ನಮ್ಮೆಲ್ಲರ ಕರ್ತವ್ಯ ಅಂತ ನನಗೆ ಅನಿಸುತ್ತೆ. ನಮ್ಮ ಹತ್ರ ಒಂದು 10 ರೂಪಾಯಿ ಇದ್ದರೆ ಅಟ್ಲೀಸ್ಟ್ 2-3 ರೂಪಾಯಿ ಆದರೂ ಜನರಿಗೆ ಖರ್ಚು ಮಾಡಬೇಕಾದ್ದು ಅಗತ್ಯ. ಅದು ಮನುಷ್ಯತ್ವ, ಮಾನವೀಯತೆ. ಯಾಕೆಂದರೆ ಇವತ್ತು ಸರ್ಕಾರ ಮನುಷ್ಯತ್ವ ಮಾನವೀಯತೆಯನ್ನು ಕಳೆದುಕೊಂಡಿದೆ ಅಲ್ವಾ. ಆ ಕಾರಣಕ್ಕೆ ಸಮಾಜದ ಒಳಗಡೆ ಮೌಲ್ಯಗಳು ಕುಸಿದು ಹೋಗ್ಬಿಟ್ಟಿವೆ. ಇಂಥ ಸನ್ನಿವೇಶದಲ್ಲಿ ಸಾವಿನ ಮೆರವಣಿಗೆ ನಡೀತಾ ಇದೆ. ಸಾವಿನ ಸಂದರ್ಭದಲ್ಲಿ ನೀವು ಸತ್ತ ಮೇಲೆ ಆ 4 ಜನ ಕೂಡ ಸಿಗದಿರುವ ಪರಿಸ್ಥಿತಿ. ಅಂಥ ಸಂದರ್ಭದಲ್ಲಿ ಕೆಲವು ಸಂಸ್ಥೆಗಳು ಮುಂದೆ ಬಂದಿವೆ, ಅದು ನಾವು ಅಪ್ರಿಸಿಯೇಟ್ ಮಾಡಲೇಬೇಕು. ಅದು ಮುಸ್ಲಿಂ ಸಂಘಟನೆಗಳು. So Popular Front of India, SDPI ಅಂತ ಸಂಸ್ಥೆಗಳ ಕಾರ್ಯಕರ್ತರು, ಹಿಂದೂಗಳ ಅನಾಥವಾಗಿ ಬಿದ್ದವರು ಯಾರೂ ಅಂತ್ಯ ಸಂಸ್ಕಾರ ಮಾಡಿಲ್ಲ ಅನ್ನೋದು ಮಾಡಿದ್ದಾರೆ. ನಿನ್ನೆ ತಾನೇ ನಿಮಗೆ ಶೃಂಗೇರಿಯಲ್ಲಿ ಶಂಕರಾಚಾರ್ಯರು ನಿರ್ಮಿಸಿದಂಥ ಮಠ ಇರುವ ಶೃಂಗೇರಿ, ಮಹಾನ್ ಪವಿತ್ರ ಸ್ಥಾನ ಶೃಂಗೇರಿ, ಅಲ್ಲಿ ದೀಕ್ಷಿತರಂತ ತೀರ್ಕೊಂಡಾಗ ಯಾರೂ ಬರಲಿಲ್ಲ. ಅಲ್ಲಿ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಕಾರ್ಯಕರ್ತರು ಬಂದು ಅಂತ್ಯ ಸಂಸ್ಕಾರ ನಡೆಸಿದರು. ಹಲವಾರು ಕಡೆ ಮುಸ್ಲಿಂ ಸಂಘಟನೆಗಳು ಮುಂದೆ ಬಂದಿವೆ. ಇವರೆಲ್ಲ ಏನು ಮಾಡ್ತಾರೆ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಯಾವುದೋ ಫೋಟೋಗಳು ನೋಡಿದೆ, ಆಮ್ಲಜನಕ ಸಿಲಿಂಡರ್ ಅಂದ್ಕೊಂಡು ಇನ್ಯಾವುದೋ ಸಿಲಿಂಡರ್ ಹೊತ್ಕೊಂಡು ಫೋಟೋ ತೆಗೆದು ಹಾಕಿದರು. ಮೋಸ, ನೀವು ಯಾರು ಕೆಲಸ ಮಾಡ್ತಿಲ್ಲ. ನಾವೆಲ್ಲ ಹಿಂದೂ ಅಂದವರು ಎಲ್ಲಿ ಹೊರಟೋದ್ರಿ? ಯಾಕೆ ಹಿಂದೂ ಹೆಣಗಳು ಅನಾಥವಾಗಿ ಬೀಳಬೇಕಾಗಿದೆ? ಕೊರೋನಾ ಬಂದಿದ್ದ ಹೆದರ ಅಂತ್ಯ ಸಂಸ್ಕಾರ ನಡೆಸಲಿಲ್ವಲ್ಲ. ಆಗ ಮುಸ್ಲಿಂ ಸಂಘಟನೆಗಳು ಬಂದು ಅಂತ್ಯ ಸಂಸ್ಕಾರ ನಡೆಸ್ತಾರಲ್ಲ, ನೀವು ನಿಜವಾದ ಹಿಂದೂ ಆದರೆ ಅವ್ರಿಗೊಂದು ಕೃತಜ್ಞತೆ ಸಲ್ಲಿಸಿ ಈ ಸಂದರ್ಭದಲ್ಲಿ. ಹಾಗೆ ಭಾರತ, ನಾನು ಮೊನ್ನೆನೂ ಹೇಳಿದೆ, ಭಾರತ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಹಲವಾರು ಮುಸ್ಲಿಂ ರಾಷ್ಟ್ರಗಳು ಭಾರತಕ್ಕೆ ಸಹಾಯ ಹಸ್ತ ಚಾಚಿವೆ.
ಭಾರತದಲ್ಲಿ ಎಲ್ಲ ಹಿಂದುತ್ವದವರಿದ್ದಾರೆ, ಮುಸ್ಲಿಂ ವಿರೋಧಿಗಳಿದ್ದಾರೆ, ಅವರಿಗೇನು ಕೊಡಬಾರ್ದು ಅಂತ ತುಚ್ಛವಾದ ಮನಸ್ಥಿತಿಯನ್ನು, ಕೆಟ್ಟ ಮನಸ್ಥಿತಿಯನ್ನು ನಾವು ಯಾವ ರಾಷ್ಟ್ರಗಳು, ಗಲ್ಫ್ ಕಂಟ್ರಿಗಳು ಪ್ರಕಟ ಮಾಡಿಲ್ಲ. ಅರ್ಥ ಮಾಡ್ಕೊಳ್ಳಿ. ಇದಾದರೂ ಈ ಕೊರೋನಾ ನಿಮಗೆಲ್ಲ ಬುದ್ಧಿ ಬರುವಂತೆ ಮಾಡಲಿ, ನಮಗೆಲ್ಲ ಬುದ್ಧಿ ಬರುವಂತೆ ಮಾಡಲಿ, ಜಾತೀಯತೆ ಕೋಮುವಾದ ಹೊರಟು ಹೋಗಲಿ ಅಂತ ಹೇಳ್ತಾ ಇನ್ನೊಮ್ಮೆ ಸೆಲೆಬ್ರಿಟಿಗಳೇನಿದ್ದಾರೆ ತಾವು ದುಡಿದ ಸ್ವಲ್ಪ ಹಣವನ್ನು ಅಟ್ಲೀಸ್ಟ್ ಈ ಸಂದರ್ಭದಲ್ಲಿ ವೆಚ್ಚ ಮಾಡಲಿ ಅಂತ ನಾನು ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.